ಇಂದು ನಾವು ಈ ತುಬ್ಚಿ ಬಬಲೇಶ್ವರ ಯೋಜನೆ, ತಮ್ಗೊತ್ತದೆ, ತುಬ್ಚಿ ಬಬಲೇಶ್ವರ ಯೋಜನೆ ಇದು ನಾನು ಬೃಹತ್ ನೀರಾವರಿ ಸಚಿವ ಆದಾಗ 2013ರಿಂದ 18 ಈ ಯೋಜನೆಗೆ ಈ ಭಾಗದ ಅತಿ ಎತ್ತರದ ಪ್ರದೇಶ, ಅಂದ್ರೆ 640ಕ್ಕಿಂತ ಮೇಲ್ಪಟ್ಟಿರುವಂಥದ್ದು, 678, 80ವರೆಗೆ, 82ರವರೆಗೆ ಕನ್ಮಡಿ, ಬಾಬಾನಗರ, ಬಿಜ್ಜರಗಿ, ತಿಕೋಟ, ಅಳಿಗಿನಾಳು, ಇದು ತಿಕೋಟ ತಾಲೂಕ ಮತ್ತು ಸಂಪೂರ್ಣವಾಗಿ ತಿಕೋಟ ತಾಲೂಕು ಮತ್ತು ಸಾವಳಗಿ ತಾಲೂಕ 1,33,000 ಎಕರೆ, 1,30,000 ಎಕರೆ, ಸುಮಾರು 6.8 TMC ನೀರು. ಅಂದ್ರೆ ಸಾವಳಗಿ ಇದಕ್ಕೆ 0.8 TMC ನೀರು, 5.5 TMC ನೀರು ತಿಕೋಟ ಹುಬ್ಬಳ್ಳಿ, 6.3 TMC ನೀರು. 6.3ರಲ್ಲಿ 5.5 TMC, 5.5 Tikota ಹುಬ್ಬಳ್ಳಿಗೆ, 0.8 TMC Savalagi ಹುಬ್ಬಳ್ಳಿಗೆ ಮಾಡಿರುವಂಥ ಯೋಜನೆ. ಇದಕ್ಕೆ 3,600 ಕೋಟಿ ರೂಪಾಯಿ, 3,600 ಕೋಟಿ ರೂಪಾಯಿ ಇದಕ್ಕೆ ವೆಚ್ಚ ಮಾಡಿ ಈಗಾಗಲೇ FIC ನಡೀತಾ ಇದೆ. ಏ ಸುಮೀರ್ ಅಂತ ಹೇಳುವಂಗ. ಈಗಾಗಲೇ FIC ಯೋಜನೆ ಕಂಪ್ಲೀಟ್ ಆಗಿ ಈಗ ಕೆರೆಗಳಿಗೆ, ಹಳ್ಳಕ್ಕೆ ಇವತ್ತು ನೀರು ಕೊಡ್ತಾ ಇದ್ದೀವಿ. FIC ಕೂಡ ಟೆಂಡರ್ ಆಗಿ ಕೆಲಸ ನಡೀತಾ ಇದೆ. ಇನ್ನೊಂದು 6 ತಿಂಗಳಲ್ಲಿ ಬಹುಶಃ FICಗಳು ಮುಕ್ತಾಯ ಮುಗಿದು ರೈತರ ಹೊಲಗಳಿಗೆ ನೀರು ಕೊಡ್ತೀವಿ. ಯಾಕಂದ್ರೆ ಇದು UKP ಮೂರನೇ ಹಂತದಾಗ ಬರೋದಿಲ್ಲ. ಇದು. ಇದು 6.3 TMC ಏನದ ನಮ್ಮ ಉಳಿತಾಯ ನೀರು ಮತ್ತು ಗೋದಾವರಿ ಪಲ್ಲಾವರಂ ಬೇಸಿನಲ್ಲಿರುವಂಥ ಉಳಿತಾಯದ ನೀರನ್ನ ಬಳಸ್ಕೊಂಡು ಅಲೋಕೇಶನ್ ಮಾಡಿರುವಂಥ ನೀರಿದು. ಹೀಗಾಗಿ ಯಾವ ಈ ಮುಳವಾಡಕ್ಕೆ ಮತ್ತು ಏನು UKP ಹಂತ ಮೂರದಕ್ಕೆ ಏನು ರೆಸ್ಟ್ರಿಕ್ಷನ್ ಇದೆ, ನೋಟಿಫಿಕೇಶನ್ ಆದ್ಮೇಲೆ ನಾವು ಬಳಸಬೇಕು ಅನ್ನೋದು ಅಂತ ಯಾವುದೂ ಕೂಡ ನಿರ್ಬಂಧನೆ ಇಲ್ಲಿ ಇಲ್ಲ. ಇದನ್ನ ನಾವು FICಗೆ ಕುತ್ತನುಸ ನೀರನ್ನು ಕೊಡ್ಲಿಕ್ಕೆ ನಾವು ಅದನ್ನ ಕೊಡುವಂತ ಸಾಧ್ಯಗಳು ನಾವು ಇದೆ ಇವತ್ತು ಸಹ. ಆ ಕೆಲಸ ಈಗಾಗಲೇ ಮಾಡ್ತೀವಿ. ಈಗಾಗಲೇ ಜನ ಖುಷಿದಿಂದಿದ್ದಾರೆ. ಅದಕ್ಕೆ ಬಾವಿಗಳಿಗೆ, ಬೋರ್ವೆಲ್ಗಳಿಗೆಲ್ಲ ಅಂತರ್ಜಲಕ್ಕೆ ನೀರು ಬಂದಿದೆ, ಕೆರೆಗಳನ್ನ ಹಳ್ಳಕ್ಕೆ ನೀರು ಕೊಡ್ತಾ ಇದೀವಿ. ಆದ್ರೆ ಒಂದು ಸಮಸ್ಯೆ ನಮಗೆ ಕಾಡ್ತಾ ಇತ್ತು. 5.5 TMC ನಮಗಿದ್ರೂ ಕೂಡ, 6.3 TMC ಒಟ್ಟು ಐದು ಇದ್ರೂ ಕೂಡ ನಮ್ಗೇನಾಗಿದೆ, ಮಳೆಗಾಲದಲ್ಲಿ ಮಾತ್ರ ಇದನ್ನ ನೀರನ್ನ ನಾವು ಲಿಫ್ಟ್ ಮಾಡಿಕೊಂಡು ಈ ಎಲ್ಲ ಇದಕ್ಕೆ ನೀರು ಕೊಡ್ತಾ ಇದ್ದೀವಿ, ಖರೀಫ್ ಕೊಡ್ತಾ ಇದೀವಿ. ಬೇಸಿಗೆ ಕಾಲದಲ್ಲಿ ಇವತ್ತು ಸಹ ರಬಿಗಾಗ್ಲಿ ಅಥವಾ ರಬಿಕ್ಕಿಂತ ಜಾಸ್ತಿ ಬೇಸಿಗೆ ಕಾಲದಲ್ಲಿ ನಮಗೆ ಈಗಲೂ ಕೂಡ ನಾವು ರಬಿಯಲ್ಲಿ ಕೂಡ ನಾವು FICಗೆ ಹೊಲಗಳ ನೀರು ಕೊಡೋಕೆ ಉದ್ದೇಶ ಇಲ್ಲ. ರಬಿಯಲ್ಲಿ ನಮಗೆ ಈ ಕೆರೆಗಳನ್ನ ಮತ್ತು ಹಳ್ಳಕ್ಕೆ ನೀರು ಕೊಡ್ಲಿಕ್ಕೆ ಇವತ್ತು ದಿವಸ ನಾವು ಆ ಒಂದು ಪ್ಲಾನ್ ಅನ್ನು ಹಾಕೊಂಡು ಈ ಯುಟಿಲೈಸೇಷನ್ ಇಷ್ಟೆಲ್ಲ ಇನ್ಫ್ರಾಸ್ಟ್ರಕ್ಚರು, 6.3 TMC ನೀರು, 3,600 ಕೋಟಿ ರೂಪಾಯಿ ನಾವು ಖರ್ಚು ಮಾಡಿದ್ದೀವಿ.
1,30,000 ಎಕರೆ ಇವತ್ತು ಸೇವಾಗುವಂಥದ್ದು ಮತ್ತು ನೀರಿನ ಬಳಕೆ ಮಾಡಲಿಕ್ಕೆ ಸಾಧ್ಯ ಆಗಿದ್ದನ್ನ ಇದನ್ನ ಮ್ಯಾಕ್ಸಿಮಮ್ ಯುಟಿಲೈಸೇಷನ್ ಹೆಂಗಾಗಿ ಮಾಡಬೇಕು ಅಂತ ಹೇಳಿ ನಾವು ವಿಚಾರ ಮಾಡಿ ಮಳೆಗಾಲದಲ್ಲಿ ಏನು ಫ್ಲೋ ಇರ್ತದೆ ಆ ಸಂದರ್ಭದಲ್ಲಿ ನಾವು, ಯಾಕಂದ್ರೆ ಈಗಾಗಲೇ ನಾವು ಬರೀ ಕೇವಲ 2 TMC ಅಷ್ಟು ನೀರು ಯೂಸ್ ಮಾಡ್ತಾ ಇದೀವಿ. ಈ ಎಲ್ಲಾ ಕೆರೆಗಳಿಗೆ ತುಬಚಿ ಬಬಲೇಶ್ವರ ನೀರು ಕೊಡ್ತಾ ಇದೀವಿ. FIC ಆದ್ಮೇಲೆ ಬಹುಶಃ ಒಂದು 3 TMC ವರೆಗೆ ಹೋಗ್ಬೋದು, ಮ್ಯಾಕ್ಸಿಮಮ್ 3 TMC ಹೋಗ್ಬೋದು. ಇನ್ನೂ 2.5 TMC 3 TMC ನಮಗೆ ನೀರು ಉಳಿತದೆ. ಹಾಗಾಗಿ ನಾವು ಮಳೆಗಾಲದಲ್ಲಿ ಅದನ್ನ ನೀರನ್ನ ನಾವು ಲಿಫ್ಟ್ ಮಾಡ್ಕೊಂಡು ತಂದು ಈ ಒಂದು ಶೇಖರಣೆ ಇಲ್ಲಿ ಏನೇನು ನಾವು ನೋಡಿದ್ರಿ, ಈಗ ನಮ್ ತೋರಿಸಿದೀವಿ, ಇದು ಸುಮಾರು 500 ಎಕರೆಗಿಂತ ಜಾಸ್ತಿ ಸರ್ಕಾರಿ ಜಮೀನಿದೆ. ಇಲ್ಲಿ ಲ್ಯಾಂಡ್ ಎಕ್ವಿಷನ್ ಕಾಸ್ಟ್ ಬರಲ್ಲ. ಲ್ಯಾಂಡ್ ಎಕ್ವಿಷನ್ ಹೋಗಿದ್ರೆ ಇಲ್ಲಿ 35-40 ಲಕ್ಷ ರೂಪಾಯಿ ಆಗಿದೆ ಇವತ್ತು ದಿವಸ. ಇಲ್ಲಿ 35-40 ಲಕ್ಷ ರೂಪಾಯಿ ಇವತ್ತು ದಿವಸ ಭೂಮಿ ಕಿಮ್ಮತ್ತಾಗಿದೆ. ಸುಮಾರು 700-800 ಕೋಟಿ ರೂಪಾಯಿ ನೀವು ಲ್ಯಾಂಡ್ ಎಕ್ವಿಷನ್ಗೆ ಬೇಕಾಗ್ತಿತ್ತು. ಅದು ಒಂದು ಒಳ್ಳೆ ಉಳಿತಾಯ. ಮತ್ತೆ ನಾವು ಗಮನಿಸಿದ್ರೆ ಇದು ನ್ಯಾಚುರಲ್ ಸೈಟ್ ಅದಾಗ, ಅಂದ್ರೆ ಒಂದು ಏನು ಸರ್ ರಿಜ್ಜು ಗಾರ್ಜ್ ಅಂತಿರಲ್ಲ, ನಾವು ಗಾರ್ಜ್ ಅಂತೀವಿ. ನ್ಯಾಚುರಲ್ ಆಗಿ ಒಂದು ರಿಸರ್ವ್ ಆಗಿ ಬೇಕಾಗಿದ್ದಂತ ಒಂದು ದೊಡ್ಡ ಏರಿಯಾ, ತೆಗ್ಗು ಪ್ರದೇಶದ ಏರಿಯಾ ಇದೆ. ಅದರಲ್ಲಿನೂ ಕೂಡ 200-300 ಕೋಟಿ ರೂಪಾಯಿ ನಮ್ಗೆ ಸೇವ್ ಆಗ್ತದೆ. ಯಾಕಂದ್ರೆ ನಾರ್ಮಲ್ ಇದ್ದದನ್ನ ನಾವು ಹಡ್ಡಿ ತೆಗೆದು ಮಾಡ್ಬೇಕಾದಾಗ ಬಹಳ ಕಷ್ಟ ಆಗ್ತಿತ್ತು. ಈಗ ಅಲ್ಲಲ್ಲಿ ಮಾಡಿ ಎಲ್ಲ ಮಾಡ್ಬೇಕಂದ್ರೆ ಇದು ಒಂದು ಏನು ಜಲ ಸಂಗ್ರಹಾಲಯ ಅದ, ಕೆರೆಯಲ್ಲ, ಇದು ಒಂದು ಜಲ ಸಂಗ್ರಹಾಲಯ, ರಿಸರ್ವಾಯರ್. ಇವತ್ತು ಹೆಂಗೆ ನಾವು ಆಲ್ಮಟ್ಟಿ ನಂತರ ನಮ್ಮ ಇದ್ರದ್ದಲ್ಲ ನಾರಾಯಣಪುರ ಏನ್ರಿ ಡ್ಯಾಮ್ ಅಂತೀವಿ ನಾವು, ಜಲ ಸಂಗ್ರಹಾಲಯ ಅದು. ಇದು 0.8 TMC ಅಷ್ಟು ಜಲ ಸಂಗ್ರಹಾಲಯ. 8.8 TMC ಆದ್ರೂ ನಾವು ಸರ್ಕ್ಯುಲೇಟರಿ ಸಿಸ್ಟಮ್ ನಲ್ಲಿ 1 TMC ಅಷ್ಟು ನೀರು ಯೂಸ್ ಮಾಡ್ಬೋದು ನಾವು. ಹೆಂಗೆ UKP ನಾವು ಆಲ್ಮಟ್ಟಿ ಡ್ಯಾಮ್ ಅನ್ನ 519ರಿಂದ 524 ಏರಿಸ್ತೀವಿ. ಅವಾಗ 100 TMC ಶೇಖರಣೆ ಮಾಡ್ತೀವಿ, 130 ಅಲ್ಲ, 100 TMC ಶೇಖರಣೆ ಮಾಡಿ ಅದು ನೀರು ಸರ್ಕ್ಯುಲೇಷನ್ ಅಲ್ಲಿ ಇರ್ತದೆ. ಆ ಸರ್ಕ್ಯುಲೇಷನ್ 130 TMC, ಹಂಗೆ 0.8 TMC ಅಂದ್ರೂ ಕೂಡ 1 TMC ಅಷ್ಟು ನೀರು ನಾವು ಇದು ಮಾಡ್ಕೊಳ್ಳುವಂಥದ್ದಿದೆ. ಹೀಗಾಗಿ ಇದು ಬಹಳ ಮಹತ್ವಾಕಾಂಕ್ಷಿ ಯೋಜನೆ. ಈಗಾಗಲೇ ನಾನು ಮುಖ್ಯಮಂತ್ರಿಗಳಿಗೆ ಅದನ್ನ ಮಂದಟ್ಟು ಮಾಡಿಕೊಟ್ಟಿದ್ದೀನಿ, ಉಪಮುಖ್ಯಮಂತ್ರಿಗಳಿಗೂ ಮಂದಟ್ಟು ಮಾಡಿಕೊಟ್ಟಿದ್ದೀನಿ. ಈ ಮುಂದಿನ ಬಜೆಟ್ ನಲ್ಲಿ ಅದನ್ನ ತೆಗೆದುಕೊಳ್ಳಕ್ಕೆ ಇವತ್ತು ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಇವತ್ತು ನಾವು ಇಲ್ಲಿ ಭೇಟಿ ಕೊಟ್ಟಿರುವಂತಹದ್ದು ನಮ್ಮ ಚೀಫ್ ಇಂಜಿನಿಯರು ಮತ್ತು ಹುಗ್ಗಿಯವರು, ಆಮೇಲೆ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು ಎಲ್ಲರೂ ಕೂಡ ಇವತ್ತು ದಿವಸ ನಮ್ಮ ಸೋಮನಾಥ್ ಸಾಕು ಅವರು ಎಲ್ಲರೂ ಕೂಡ ಇವತ್ತು ದಿವಸ ರೈತ ಮುಖಂಡರು ಎಲ್ಲರೂ ಇದ್ದಾರೆ. ಅವರು ಕೂಡ ಇಂಜಿನಿಯರಿಂಗ್ ಎಟ್ಟದ್ರೆ ಅಟ್ ಎಕ್ಸ್ಪರ್ಟೈಸ್ ಅವರು ಕೂಡ ಇದ್ದಾರೆ, ಅವರೆಲ್ಲರೂ ಕೂಡ. ಸೊ ಇಲ್ಲಿ ಬಂದಿರುವಂತಹದ್ದು ನಾವು ಇದನ್ನ DPR ಮಾಡಬೇಕಾಗಿದೆ. ಈಗ DPR ಮಾಡೋಕ್ಕಿಂತ ಮುಂಚೆ ಡಿಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ಗೆ ನಾವು ಅದನ್ನ ಟೆಂಡರ್ ಕರಿತಾ ಇದೀವಿ ಈಗ ಏನ್ರಿ, ಆ ಟೆಂಡರ್ ಕರಿತಾ ಇದೀವಿ. ಆ ಟೆಂಡರ್ ಸಂದರ್ಭದಲ್ಲಿ ನಾವು ಏನೇನು ವ್ಯಾಪ್ತಿ ಕೊಡಬೇಕು, ಯಾವ ರೀತಿ ಕೊಡ್ಬೇಕು. ಈಗ ಇಲ್ಲಿ ಬಂದಾಗ ತಾವು ನೋಡಿದಿರಿ, ನಮ್ಮ ಸೋಮನಾಥ್ ಸರ್ಕಾರದ ಒಂದು ವೈ ಜಂಕ್ಷನ್ ಏನು ಕೊಡ್ಬೇಕಂತ ಐತಿ. ನಮ್ಮ ಇವರು ಅಂಬಣ್ಣ ಅವ್ರದ್ದು ಇಂಜಿನಿಯರ್ ಅವರು DC 2 ಅಂತ ಐತಿ. ಅದು ಯಾವುದೂ ಕೂಡ ಎರಡೂ ನಾವು ತಲೆಯಲ್ಲಿ ಇಟ್ಕೋತೀವಿ. ಫಿಸಿಬಿಲಿಟಿ ಚೀಫ್ ಇಂಜಿನಿಯರ್ ಅದನ್ನ ನೇತೃತ್ವ ವಹಿಸ್ಕೋತಾರೆ. ಯಾಕಂದ್ರೆ ಸರ್ಕಾರ ಇದನ್ನ ಕ್ರಮಕ್ಕೆ ಕೊಡ್ಬೇಕಾಗ್ತದೆ. ಹುಗ್ಗಿ ಅವರು ಅಸಿಸ್ಟ್ ಮಾಡಾಕಿದ್ದಾರೆ, ಗಲ್ಗಲಿ ಸರ್ ಅವರು ಅಸಿಸ್ಟ್ ಮಾಡಾಕಿದ್ದಾರೆ, ಇಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೂಡ ಇಲ್ಲೇ ಇದ್ದಾರೆ. ನಮ್ಮೆಲ್ಲರೂ ಕೂಡ ನಾವು ಕೂಡ್ಕೊಂಡು ಇದನ್ನ ಒಂದು ರಿಸರ್ವಾಯರ್, ಈ ರಿಸರ್ವಾಯರ್ ಕೆಪಾಸಿಟಿ ಅಂದ್ರ ನಿಮ್ಮ ಮಮದಾಪುರ ಮತ್ತು ಭೂತ್ನಾಳ್ ಕೆರೆ ಅದಾವಲ್ಲ, ಅವು ಎರಡೂ ಕೆರೆ ಕೂಡಿಸಿದ್ರೆ ಡಬಲ್ 0.1 TMC ನೀರು ಅಂತ ಗೊತ್ತೈತಿ ನಿಮ್ಗೆ. ಹೇಳ್ರಪ್ಪ, 1 TMC ನೀರು ಅಂದ್ರೆ 1000 ಮೀಟರ್ ಉದ್ದ, ಅಗಲ,
ಉದ್ದ 1000 ಅಗಲ, 1000 ಫುಟ್ ಡೆಪ್ತ್.
ಎತ್ತರ.
ಅದೇ 1 ಕಿಲೋಮೀಟರ್ ಉದ್ದ ಅಗಲ, 1 ಕಿಲೋಮೀಟರ್ ಗುಮ್ಮ.
1 ಕಿಲೋಮೀಟರ್, 1 ಕಿಲೋಮೀಟರ್ ಉದ್ದ, 1 ಕಿಲೋಮೀಟರ್ ಗುಮ್ಮ, ಅಗಲ, 1 ಕಿಲೋಮೀಟರ್ ಎತ್ತರ ಅಂತ, ಎತ್ತರ ಗುಮ್ಮ.
ನೋಡ್ರಿ, ಒಂದ್ರ ಮುಂದೆ ಒಂಬತ್ತು ಪೂಜೆ ಬರ್ತಾವಲ್ಲ.
ಅವಲ್ಲ ಇವ್ರಿಗೆ ಅರ್ಥ ಆಗಂಗಿಲ್ಲ ಸಾಹೇಬ್ರ. ಇವೆಲ್ಲ ನಿಮ್ದು ಟೆಕ್ನಿಕಲ್ ಇಂಜಿನಿಯರಿಂಗ್. ನಾವು ನಮ್ದು ಬರೋಬ್ಬರ 1 ಕಿಲೋಮೀಟರ್ ಉದ್ದ, 1 ಕಿಲೋಮೀಟರ್ ಆಳ, 1 ಕಿಲೋಮೀಟರ್ ಅಗಲ. ನಮ್ದು ಸ್ವಲ್ಪ ಆಡು ಭಾಷೆದಾಗ ಹೇಳ್ಬೇಕಾಗ್ತದೆ, ಜವಾರಿ ಭಾಷೆದಾಗ.
ಇದು ಒಂದು ಕಾಲಕ್ಕೆ ಆಗೋದಿಲ್ಲ ಅಂತಕ್ಕಂಥ ವಿಚಾರ ಹಿಂದೆ ಚರ್ಚೆ.
ಅದು ಯಾಕೆ ಅಂದ್ರ ನೋಡಿ, ಎಲ್ಲದ್ರ ಹಿಂದೆ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ನಾನು ಇವತ್ತು ಸ್ಮರಣೆ ಮಾಡ್ಬೇಕಾಗ್ತದೆ. ನನಗೆ 25-30 ವರ್ಷ ಹಿಂದೆ ತಿಕೋಟದ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ರು, MB Patil ಒಳ್ಳೆ ಭೂಮಿ ಐತಿ, ಒಳ್ಳೆ ಭೂಮಿ ಐತಿ, ಒಳ್ಳೆ ಬಿಸಿಲು ಕೊಟ್ಟನ್ ದೇವ್ರು, ಒಳ್ಳೆ ಬಿಸಿಲು, ಕೆಟ್ಟ ಬಿಸಿಲಲ್ಲ, ಒಳ್ಳೆ ಬಿಸಿಲು ಕೊಟ್ಟನ್ ದೇವ್ರು ಏನ್ರಿ, ಆದ್ರೆ ಈ ಭೂಮಿಗೆ ಒಂದು ಬೊಗ್ಸಿ ನೀರು ಕೊಡ್ರಿ. ಯಾಕೆ ಅವ್ರು ಹೇಳಿದ್ರು ಅಂದ್ರೆ, ಇಲ್ಲಿ ಬಾಬಾನಗರ, ಕನ್ನಮಡಿ, ಬಿಜ್ಜರಗಿ ಎಲ್ಲಾ ಭಾಗ ನಾವು ಒಂದು ಬೋರ್ವೆಲ್ ಹೊಡೆದ, 10 ಬೋರ್ವೆಲ್ ಹೊಡೆದ ಒಂದು ಬೋರ್ವೆಲ್ ಸಕ್ಸಸ್ಫುಲ್ ಆಕಿತ್ತು. 2 ಇಂಚ್ ಅದು. ಆ 2 ಇಂಚ್ ಬೋರ್ವೆಲ್ ತಗೊಂಡು ಡ್ರಿಪ್ ಮಾಡಿ ಇವತ್ತೊಂದು ದಿವಸ ದ್ರಾಕ್ಷಿ ಐತಿಹಾಸಿಕ ಭಾರತ ದೇಶದಲ್ಲಿ ಪ್ರಸಿದ್ಧವಾದಂಥ ದ್ರಾಕ್ಷಿಯನ್ನು ಬೆಳೀತಿದ್ರು, ದಾಳಿಂಬ್ರೆಯನ್ನು ಬೆಳೀತಿದ್ರು. ಹೀಗಾಗಿ ಅವರ ಮಹದಾಶೆ ಏನಾಗಿತ್ತು ಅಂದ್ರೆ ಇದು ಬೊಗ್ಸಿ ನೀರು. ಆದ್ರೆ ನಮ್ಗೆ ಇದು ಕಷ್ಟ ಸಾಧ್ಯ, ಅಸಾಧ್ಯದ ಕೆಲಸ ಆಗಿತ್ತು. ಯಾಕೆ ಅಸಾಧ್ಯದ ಕೆಲಸ ಅಂದ್ರೆ, ಇದು ನಮ್ಮ ಯಾವುದೂ ಯೋಜನೆ UKP 3ನೇ ಹಂತದಲ್ಲ, ಕೃಷ್ಣ ನಾಯ್ದರಿಂದ ತೀರ್ಪು 2 ಏನು ಬಂತು, ಬ್ರಿಜೇಶ್ ಕುಮಾರ್ ತೀರ್ಪಿನಲ್ಲಿ ಇದು ಯಾವುದೂ ಇದು ಇರಲಿಲ್ಲ. ಯಾಕಂದ್ರೆ ಯಾಕೆ ಇರಲಿಲ್ಲ ಅಂದ್ರೆ ಕಾರಣನೂ ಕೂಡ ಇದೆ. 640 ಮೀಟರ್ ಮೇಲೆ ಇರ್ತಕ್ಕಂಥದ್ದು, ಅದು 640ಕ್ಕೆ ಮುಗಿದು ಬರುತ್ತೆ. ಮುಳವಾಡಿ ಹತ್ತು ನೀರಾವರಿ ಅಂದಲ್ಲ, 600 640 RLಗೆ ಮುಗಿದುತ್ತದೆ. ಇದು ಬಾಬಾನಗರ, ಬಿಜ್ಜರಗಿ, ಕನ್ನಮಡಿ, ತಿಕೋಟ ಇದೆಯಲ್ಲ, ಅತಿ ಎತ್ತರ ಪ್ರದೇಶ ಇದು. ಬಿಜಾಪುರ ಜಿಲ್ಲೆದ ಗುಡ್ಡ ಪ್ರದೇಶ ಇದು. 678 ಅಲ್ಲ ಎಷ್ಟು ಇದು ಕನ್ನಮಡಿ ಸೋಮನ ಸೌಕರ
682.
682 ಅಂದ್ರೆ ಮುಳವಾಡಿ ಹತ್ತಿರ 42 ಮೀಟರ್ ಹೆಚ್ಚಿಗೆ ಇರುವಂತದ್ದು. ಈಗಿದ್ದು ಅಸಾಧ್ಯದ ಮಾತಿತ್ತು. ಅದೇನೋ ಒಂದು ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಪ್ರೇರಣೆ, ಅವರ ಆಶೀರ್ವಾದ, ನನ್ನ ತಂದೆಯವರ ಆಶೀರ್ವಾದ, ಎಲ್ಲರ ಆಶೀರ್ವಾದ, ಇವತ್ತು ದಿವಸ ದೇವರ ಆಶೀರ್ವಾದ, ಇದರಿಂದ ಇದೇನೋ ಅಸಾಧ್ಯವಾಗಿದ್ದು ಸಾಧ್ಯ ಆಗಿದೆ. ಆ ಬೊಗ್ಸಿ ನೀರು ಇವತ್ತು ದಿವಸ ಸಾಧ್ಯ ಆಗಿದೆ.
ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಏನು ಬೊಕ್ಸಿ ನೀರು ಕೊಟ್ಟಿಲ್ಲ, ಬೊಕ್ಸಿ ನೀರು ತಂದು ಸಾಧ್ಯ ಆಗಿದೆ. ಇದನ್ನು ಇನ್ನಷ್ಟು ನಾವು ಇಂಪ್ರೂವ್ಮೆಂಟ್, ಯಾಕಂದ್ರೆ 5 TMC ಅಷ್ಟು ನಾವು ನೀರನ್ನ ನಮಗೆ ಅಲೋಕೇಶನ್ ಇದ್ರೂ ಕೂಡ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದಕ್ಕಾಗಿ ಈ ಒಂದು ವಿಚಾರ ಮಾಡಿ. ಮತ್ತು ನಮ್ಗೆ ಏನ್ ತೊಂದರೆ ಆಗಿತ್ತು ಅಂದ್ರೆ ಬ್ಯಾಸ್ಗ್ಯಾಗ ಅಲ್ಲಿ ರೈತರು ಬಿಡೋದಲ್ಲ. ಕೌಟಿಗೆದಾಗ ಏನು ಜಾಕ್ವೆಲ್ ಐತೆ ನಮ್ದು, ಆ ಜಾಕ್ವೆಲ್ ಅಲ್ಲಿ ರೈತರು ಅವಾಗ ಇಲ್ಲ ನೀವು ನೀರು ತಗೊಂಡ್ ಹೋಗ್ಬಿಟ್ರೆ ನಮ್ ನೀರು ಹೊಳ್ಯಾಗ ನೀರು ಕಡಿಮೆ ಆಕತಿ, ಅದಾಗ ನೀರು ಕಡಿಮೆ ಆಕತಿ, ನಮಗ್ ಮುಂದೆ ತೊಂದರೆ ಆಕತಿ, ನೀರ್ ಬೇಕು ಅಂತೇಳಿ ಒಂದು ಸಂಘರ್ಷನೂ ಕೂಡ ಇತ್ತು. ಪ್ರತಿ ಸಲ ಅವ್ರು ನಮ್ಗೆ ಅಡ್ಡ ಹಾಕ್ತಿದ್ರು. ನಾವು ಹೋಗಿ ಪೊಲೀಸ್ ಕರ್ಕೊಂಡು ಹೋಗೋದು, ಇದು ಮಾಡೋದು, ಇಲಾಖೆಯವ್ರು ಹೋಗೋದು, ಜಾಗ ತಗೋದು, ಮಾಡ್ಕೊಳ್ಳೋದು ಇದಾಗಿತ್ತು. ಮತ್ತು ಅವ್ರದ್ದು ಕೂಡ ವಾದ ಕರೆಕ್ಟ್ ಇತ್ತು ಒಂದು ಭಾಗದಷ್ಟು. ಅದಕ್ಕೆ ಇದೊಂದು ರಿಸರ್ವಾಯರ್ ಆದ್ರೆ ಅವ್ರದ್ದು ತಕರಾರಿಲ್ಲ. ಮಳೆಗಾಲದಾಗ ತಗೊಂಡು ಹೋಗ್ರಪ್ಪ ಅಂತಾರೆ ಅವ್ರು. ನೀವು ಮಳೆಗಾಲದಾಗ ತಗೊಂಡು ಮಳೆಗಾಲ ತೊಗೊಂಡ್ಬಂದು ಇಲ್ಲಿ ಇಟ್ಕೊಂಡು ಹೋಗ್ತೀವಿ, ಬ್ಯಾಸ್ಗ್ಯಾಗ ಉಪಯೋಗಿಸ್ತೀವಿ. ಆದ್ರೆ ಬ್ಯಾಸ್ಗ್ಯಾಗ FIC ಕೊಡಂಗಿಲ್ಲ, ಕೆರೆಗಳಿಗೆ ಹಳಗ್ ನೀರು ಕೊಟ್ಟರೆ ಮಂದಿ ಸಮಾಧಾನ ಅದ. ಸೊ ಅದು ಆ ಉದ್ದೇಶದಿಂದ ಇವತ್ತೊಂದು ದಿವಸ ಬಂದಿದ್ದೀವಿ. ಇದನ್ನ ಉಳಿದಂತ ವಿಚಾರಗಳನ್ನ ಯಾರು ಟೆಕ್ನಿಕಲ್ ಏನಾದ್ರು ಬೇಕಾಗಿದ್ರೆ ಅವರು
ಅಲ್ಲ ಸರ್, ಅಂತರ್ಜಲ ಮಟ್ಟ ಅಷ್ಟೇ ಕಾಪಾಡ್ಕೊಳಕ್ ಮಾತ್ರ ಬಳಕೆ ಆಗ್ತದೆ ಹೇಗೆ ಸರ್?
ನೋಡಿ, ನಾವು FICಗೂ ಬಳಸ್ಕೋಬಹುದು. ಮುಂದೆ ಅದನ್ನ ಯಾವ ರೀತಿ ನಮ್ಗೆ ಆ ನೀರು ಎಷ್ಟೈತಲ್ಲ ಆ ಕೆಪಾಸಿಟಿ ಅದು 0.8 TMC ನಾವು ನೀರು ತೊಗೊಂಡಿರ್ತೀವಲ್ಲ, ಅದನ್ನ ಅಂತರ್ಜಲಕ್ಕೂ ಬಳಸ್ಕೋಬಹುದು, FICಗೂ ಕೊಡ್ಬೋದು. ಅದು ಮುಂದೆ ನೋಡೋಣ ಅಂತ ಹೆಂಗೆ ಆಗ್ತದೆ ಅಂತೇಳಿ. ಈಗ ಈ 0.8 TMC ನೀರನ್ನು ಇಲ್ಲಿ ಶೇಖರಣೆ ಮಾಡ್ತೀವಿ. ಮತ್ತು ಈಗಾಗಲೇ ಏನು ಕೆರೆಗಳದಾವಲ್ಲ ಈಗೆಲ್ಲ, ಈ ತುಬಚಿ ಬಬಲೇಶ್ವರ ಕೆರೆಯಾಗ ನಿಮ್ಗೆ ಎಷ್ಟೆಲ್ಲ ಭಾಳ ದೊಡ್ಡ ಪ್ರಮಾಣ ಅನ್ಸುತ್ತೆ ನಿಮ್ಗೆ. ಇದೆಲ್ಲ ಕೂಡ ಇರುವುದೇ 0.25 TMC.
31 ಕೆರೆ, 31 ಕೆರೆ.
31 ಕೆರೆ ಕೂಡಿ 0.25 TMC. ಇದು ಕೆಪಾಸಿಟಿ ಎಷ್ಟು? 0.8 TMC, almost 1 TMC, 4 ಪಟ್ಟು. 0.25 to 1 TMC, 4 times capacity ಇದು.
ನೋಡ್ರಿ, ಇದಕ್ಕೆ ಎರಡೂ ಪ್ರೊವಿಷನ್ ಕೊಟ್ಟದ. ಗ್ರಾವಿಟಿಯಿಂದ ಫಿಲ್ ಮಾಡೋದು, ಪಂಪಿಂಗ್ನಿಂದ ಲಿಫ್ಟ್ ಮಾಡೋದು. ರೈತರಿಗೆ ಯಾವಾಗ ಬೇಕು ಅವಾಗ ಲಿಫ್ಟ್ ಮಾಡಿ ನಾವು ಇಲ್ಲಿಂದ ಕಂಟ್ರೋಲಿಂಗ್ ಸಿಸ್ಟಮ್ ಇಲ್ಲೇ ಇರ್ತದೆ.
ಅಂದ್ರೆ
ಇಲ್ಲಿ 0.8 TMC ಮಾಡುತ್ತೆ. ಆಮೇಲೆ ಆಲ್ರೆಡಿ ಇದು ಇಯರ್ಸ್ ಒಳಗೆ ಒಂದ್ಸಲ ಡಿಸ್ಕಷನ್ ಆಗಿದೆ.
ಡಿಸ್ಕಷನ್ ಮಾಡಿದ್ದ.
ಇದ್ಮೇಲೆ ಡಿಟೇಲ್ DPR ಮಾಡ್ಲಿಕ್ಕೆ ಗೌರ್ಮೆಂಟ್ದವರು
ಈಗ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ, ಉಪಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಈಗ ಬಜೆಟ್ ನಲ್ಲಿ ಅದನ್ನ ಇನ್ಕ್ಲೂಡ್ ಮಾಡ್ಕೊಳಕ್ಕೆ.
ಫಿಸಿಬಿಲಿಟಿ ರಿಪೋರ್ಟ್ ಸೆಕ್ಷನ್ ಆಗಿದೆ. ಫಿಸಿಬಿಲಿಟಿ ಮಾಡಬಹುದು ಅಂತ ಆಗ್ಯದ ಸರ್. ಇನ್ನು ಏನ್ ಮಾಡ್ಬೇಕನ್ನೋ ಡಿಟೇಲ್ ರಿಪೋರ್ಟ್ ಮಾಡ್ತೀವಿ.
ಫಿಸಿಬಿಲಿಟಿ ರಿಪೋರ್ಟ್ ಈಗಾಗಲೇ ಅದು ಮಾಡ್ಬೋದು ಅಂತ ಆಗಿದೆ. ಇದನ್ನ DPR ಮಾಡಿಸಿ, ಈಗೇನು ಎರಡು ವಾದ ಇದಾವೆ, I junction ಮತ್ತು ಇದೇನ ನಿಮ್ಮ DC2 ಅದೆಲ್ಲ, ಅದೆಲ್ಲವನ್ನು ಇದು ಮಾಡ್ಕೊಂಡು ಇದನ್ನ ಇದು ಮಾಡ್ತೀವಿ. ಇದೊಂದು ಬಹಳ
ಸಂತೋಷ.
ಕನ್ಸಲ್ಟೆನ್ಸಿಗಳು ಬಂದಿದ್ದಾರೆ ಸರ್.
ಹಾ
ಇವಾಗ ಅವರಿಗೆ Y junction plus DC2 ಎರಡಕ್ಕೂ ಫಿಸಿಬಿಲಿಟಿ ಇನ್ನೊಂದು ಸಾರಿ ತೆಗಿಸಿ DPR detail ಮಾಡೋದು.
ಹಾ ಹಾ ಇದನ್ನ ಬಹಳ ಎಚ್ಚರಿಕೆಯನ್ನು ಮಾಡ್ರಿ.
ಹಾಂ, ಭಾಳ ಸೀರಿಯಸ್.
ನಮ್ಮ ಸೋಮನಾಥ್ ಸಾವ್ಕಾರ್ ವಾದನೂ ತಗೋರಿ, ಏನ್ರಿ ಎಲ್ಲಾ ತಗೊಂಡು ಹುಗ್ಗಿ ಸರ್ದು ಎಲ್ಲಾ ಮಾಡಿ ಯಾವ್ದು ಫುಲ್ ಪ್ರೂಫ್ ಯಾವ್ದು ಒಳ್ಳೇದಾಗ್ತದ ತಾಂತ್ರಿಕವಾಗಿ ಗೌರ್ಮೆಂಟ್ ಮಾಡ್ಕೊಡ್ರಿ.
ಸಾಹೇಬ್ರ, ನಮ್ಮ ಅಮ್ಮಣ್ಣ ಸಾಹೇಬ್ರಿಗೆ ಅದು.
ಬೇಡ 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 ಸುಮ್ಮನೆ ಅವ್ರ ಆಮೇಲೆ ಅದ್ ಮಾತಾಡ್ತೀನಿ. ನಿಮ್ದು ಇವ್ರದೊಂದು ನೋಡ್ರಪ್ಪ, ಅಳಿಗನಾಳ ಗೋಣಸ್ಗಿ ಇವ್ರು ಬಿಜ್ಜರಗಿ ಅವರು ಸ್ವಲ್ಪ ಏನೋ ಚೆಕ್ ಪೋಸ್ಟ್ ಮಾಡ್ಕೊಂಡ್ ಕೂತಾರೆ ಇವ್ರೆ, ಬಿಡಂಗಿಲ್ಲ. ಈ ಬಾಬಾನಗರ ಬಿಜ್ಜರಗಿ ಅವರು, ಅದಕ್ಕೇನೈತಿ ಅವ್ರದ್ದು ಅಳಿಗನಾಳ ಮತ್ತು ಅವ್ರ ಮೂರು ಕೌಟಿಗೆಗೆ ಅವ್ರಿಗೊಂದು ಸೆಪರೇಟ್ ಲೈನ್ ಆಗ್ಬೇಕಂತ.
ಈಗ ಎಲ್ಲರಿಗೂ ಹೇಳ್ತೀವಿ, ಈಗ ಏನು ಸಂಗ್ರಹ ಮಾಡ್ತೀವಿ.
ಅಲ್ಲ, ಆಮೇಲೆ ಮಾಡೋಣ, ಆಮೇಲೆ ಮಾಡೋಣ, ಮಾಡಿಕೊಡ್ತೀವಿ ಆಯ್ತಲ್ಲ?
ಆಯ್ತು ಆಯ್ತು ಆಯ್ತು.
ಹೇಳಿ ಪ್ಲೀಸ್, ಹೇಳಿ ಹೇಳಿ ಪ್ಲೀಸ್.
ಈ ಇದ್ರಾಗ.
ಅದು ಈಗ
ಇನ್ಫ್ಲೋ ರಿವರ್ದಾಗ, ಕೃಷ್ಣಾ ರಿವರ್ದಾಗ ಕಡಿಮೆ ಆಗ್ತದೆ ಸರ್.
ಹಾ.
ಅದಕ್ಕೆ ಇನ್ನೊಂದು 8-10 ದಿವಸ ನಾವು ಸ್ಟಾರ್ಟ್ ಮಾಡ್ತೀವಿ ಸರ್.
ಈಗ ಒಂದು 10 ಡೇಸ್ ಕೊಟ್ಬಿಡೋಣ.
ಹಾ, ಮಾಡ್ಕೊಂಡು
ICC ಮಾಡಿದ ಮೇಲೆ
ನದಿ ಹರಿವು
ಓಕೆ, ಮಾಡಿ.
ಅಕೌಂಟಬಿಲಿಟಿ ಕಿರಿಕಿರಿ ಮಾಡ್ತೀವಿ ಸರ್.
ಈಗ
ನಿತ್ತಂದ್ರ ನಮ್ಗೆ ಅಲ್ಲಿ ಮಾಡ್ಕೊಡಲ್ರಿ. ನದಿ ಈಗ ಹರ್ಲಿಕತ್ತದ.
ನಾಳೆ ನಾಡ್ದ್ರಿಂದ ಚಾಲು ಮಾಡಿ ಕೊಟ್ಬಿಡ್ತೀವಿ ಸರ್, ಒಂದು 10-15 ಡೇಸ್.
ಈಗ ನಮ್ಮ ಏರಿಯಾಕ್ ಒಂದ್ ಸ್ವಲ್ಪ ಒಂದ್ ರೌಂಡ್ ನೀರ್ ಕೊಡ್ಬೇಕಂತ.
ಅದು ಬೇರೆ ಬಿಡ್ರಿ. ಇದ್ರಾಗ ಯಾಕೆ ಈಗ ನಾವು ಪ್ರಾಜೆಕ್ಟ್ ಅಟೆ ಮಾಡೋಣ.
ಇದು ಇಲ್ಲ ಸರ್, ಅದೇ ಸಾಹೇಬ್ರ ಅದೇ.
ಅದು ಮಾಡ್ರಿ, ಅದನ್ನ ಸಪರೇಟ್ ಆಗಿ will discuss that. ಇದು ಈಗ ಇದೇ ಯೋಜನೆ. ಮತ್ತೇನಾದ್ರೂ ಇದ್ರೆ ಸಿ ಅವರು ನಿಮ್ದು?
ಏನಿಲ್ಲ ಸರ್.
ಹಾ,
ಈಗಾಗಲೇ ಸರ್ ಸಾಹೇಬರು ಹೇಳಿದ ಹಾಗೆ ನಮ್ಮ ಒಂದು
ಕೂತು ಕೂತು. ಹಾ,
ನಿಗಮದ ಅಂದಾಜು ಸಮಿತಿಯಲ್ಲಿ ಸಾಹೇಬರು ಇದ್ದರು. ಈ ಪ್ರಾಜೆಕ್ಟ್ ಕುರಿತಾಗಿ ನಾವು ಫಿಸಿಬಿಲಿಟಿ ರಿಪೋರ್ಟನ್ನು ಇಟ್ಟಿದ್ದೀವಿ. ಒಂದ್ಸಲ ಡಿಸ್ಕಷನ್ ಆಗಿದೆ. ಅದರಲ್ಲಿ ನೆಕ್ಸ್ಟ್ ಕನ್ಸಲ್ಟೆನ್ಸಿ ಅಪ್ರೂವ್ ಮಾಡಿ ಕೊಟ್ಟ ನಂತರ ಮತ್ತೆ ಡಿಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ತಯಾರು ಮಾಡಿ ನಾವು ಸಕ್ಷಮ ಪ್ರಾಧಿಕಾರದ ಅನುಮೋದನೆ ತಗೊಂಡು ಮುಂದಿನ ಕಾಮಗಾರಿ ನಾವು ಕೈಗೊಳ್ತೀವಿ ಸರ್.
ಅಂದಾಜು ಎಲ್ಲಿವರೆಗೆ ಆಗ್ಬೋದು?
ಅದೇ ಇದು ಈ ಒಂದು ಸಮರ್ ವೆಕೇಷನ್ನಲ್ಲಿ ನಮಗೆ ಸರ್ವೆ ಗಿರ್ವೆ ಮಾಡಲಿಕ್ಕೆ ಅನುಕೂಲ ಆಗ್ತೈತಿ. ಪೂರ್ತಿ 550 ಎಕರೆ ಕ್ಷೇತ್ರವನ್ನು ನಾವು ಸರ್ವೇಕರಣ ಮಾಡಿ ಯಾವುದು ಫಿಸಿಬಿಲಿಟಿ ಇದೆ ಅನುಮೋದನೆ ತಗೊಂಡು ಮುಂದಿನ ಕ್ರಮ ಕೈಗೊಳ್ತೀವಿ.
ಆಮೇಲೆ ಸರ್ವೆ ಭಾಳ ಡಿಟೇಲ್ಡ್ ಮಾಡ್ಬೇಕು.
ಡಿಟೇಲ್ ಮಾಡಬೇಕಾಗ್ತೈತಿ.
ಈಗ
ಇವೆಲ್ಲ ಬರೀ ಟೋಪೋ ಶೀಟ್ ಮ್ಯಾಗ ಮಾಡಿದ್ದು, ಅವೆಲ್ಲ 0.5 ಮೀಟರ್ ಕೌಂಟರ್ ಇಂಟರ್ವಲ್ ಇಟ್ಕೊಂಡು ನಾವು ಸರ್ವೆ ಮಾಡ್ಬೇಕು. ಸ್ವಲ್ಪ ಟೈಮ್.
ತಾಂತ್ರಿಕ ಅಧ್ಯಯನ ಮುಗಿಯತ್ತ ನಾನು ಇಮಿಡಿಯೇಟ್.
Thank you, ಧನ್ಯವಾದಗಳು ತಾವೆಲ್ಲ ಬಂದಿದ್ದಕ್ಕೆ.